ಬೇಕು, ನೀಡಲೇಬೇಕು.
SSLC, PUC ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಸಿಂಗಲ್ ಫೇಸ್ ಕರೆಂಟ್ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಇಂಧನ ಸಚಿವರ ಹೇಳಿಕೆಯಂತೆ ರೈತರಿಗೆ ಗುಣಮಟ್ಟ 10 ತಾಸು ವಿದ್ಯುತ್ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಸಿಂಗಲ್ ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಲೋಡ್ ಶೆಡ್ಡಿಂಗ್ ಹೆಸರಿನಲ್ಲಿ ವಿದ್ಯುತ್ ಕಡಿತ ಮಾಡಲು ಮುಂದಾಗಿರುವ ಇಂಧನ ಸಚಿವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಕರೆಂಟ್ ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಪ್ರತಿ ವರ್ಷ ಕರೆಂಟನ್ನು ಕಡಿತ ಮಾಡಲು ಮುಂದಾಗಿರುವ ಬೆಸ್ಕಾಂ ಇಲಾಖೆಗೆ ಹೇಳಿ ಧಿಕ್ಕಾರ. ರೈತರ ಜೀವನ ಜೊತೆ ಚೆಲ್ಲಾಟ ಆಡಲು ಮುಂದಾಗಿರುವ ಬೆಸ್ಕಾಂ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರಾತ್ರಿ ವೇಳೆ ಕರೆಂಟನ್ನು ನೀಡಲೇಬೇಕು. ರೈತರ ಬೆಳೆ ರಕ್ಷಣೆಗೆ 10 ತಾಸು ಗುಣಮಟ್ಟದ ವಿದ್ಯುತ್ತನ್ನು ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ರೈತರ ಬೆಳೆ ರಕ್ಷಣೆಗೆ 10 ತಾಸು ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ವಿದ್ಯುತ್ ಇದು ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ರಾತ್ರಿ ವೇಳೆ ಕರೆಂಟನ್ನು ಕಡಿತ ಮಾಡಬಾರದು.
ಮಾಡಲೇಬಾರದು, ಮಾಡಲೇಬಾರದು.
ರಾತ್ರಿ ವೇಳೆ ಸಿಂಗಲ್ ವಿದ್ಯುತ್ತನ್ನು ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಲೋಡ್ ಶೆಡ್ಡಿಂಗ್ ಮಾಡ್ತಾ ಇದ್ದಾರೆ. ಒಂದು ನಾವು ಕೇಳ್ತಾರೆ, A to Z ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ.
ಯಾವ ಏರಿಯಾ ಲೋಡ್ ಶೆಡ್ಡಿಂಗ್ ಆಯ್ತು? ಇಲ್ಲ ಇಲ್ಲ, ನಮ್ಮ ಏರಿಯಾದಲ್ಲಿ ಲೋಡ್ ಶೆಡ್ಡಿಂಗ್ ಆಗಿಲ್ಲ.
ಅಲ್ಲ, ಒಂದು ಹೇಳ್ತೀನಿ ಕೇಳಿ, ಎಷ್ಟು ಅವರ್ ಕರೆಂಟ್ ಕೊಡಬೇಕಾಗಿರೋದು?
ಯಾವುದಕ್ಕೆ?
ಇದು ಮೋಟ್ರು ಪಂಪ್ ಸೆಟ್ಗಳಿಗೆ
ಪಂಪ್ಸೆಟ್ಗಳಿಗೆ.
ಪಂಪ್ ಸೆಟ್ಗಳಿಗೆ 7 ಅವರ್ಸ್ ಪವರ್ ಸಪ್ಲೈ ಕೊಡಬೇಕು. ನಾವು ಡೇ 4 ಅವರ್ಸ್ ಕೊಟ್ಟರೆ ನೈಟ್ 3 ಅವರ್ಸ್ ಕೊಟ್ಟಿದ್ದೀವಿ.
ಎಷ್ಟು ಸರಿ ಎಲ್ಲೆಲ್ಲಿ ಕರೆಂಟ್ ಕೊಡ್ತಾರೆ ಕೇಳಿ ಮೇಡಮ್.
ನಾನೆಲ್ಲ ಎವ್ರಿ ಡೇ ಮಾಹಿತಿ ಇದೆ.
50 ಸರಿ, ಅಲ್ಲಲ್ಲ, ಒಂದು ಹೇಳ್ತೀನಿ ಕೇಳಿ, 50 ಸರಿ ತೆಗೆದು 50 ಸರಿ ಕೊಡ್ತಾರೆ.
ನಾನು ಯಾವುದೋ 7 ಅವರ್ಸ್ಗಿಂತ ಕಡಿಮೆ ಕೊಟ್ಟಿಲ್ಲ.
ಅಲ್ಲ, 50 ಸರಿ ತೆಗೆದು
ಕಡಿಮೆ ಕೊಟ್ಟಿರೋದಿದ್ರೆ ಕೊಡಿ ದಾಖಲಾತಿ. ನಾನು 7 ಅವರ್ಸ್ಗಿಂತ ಕಡಿಮೆ ಕೊಟ್ಟಿಲ್ಲ.
ಈ ಕಡೆ ಬರ ಮಂಜ, ಆ ಕಡೆ ಬರ,
ಬೇರೆ ದೂರ ಬೇಡ ಮೇಡಮ್, ಇಲ್ಲೇ ಈಕಂಬಳ್ಳಿ ಪಕ್ಕದಲ್ಲೇ, ಹತ್ರ 4 ಕಿಲೋಮೀಟರ್ ಅಷ್ಟೇ. 1 ಅವರ್ 2 ಅವರ್ ತೆಗೆದಾಕ್ತಾರೆ. ಮತ್ತೆ ಆ ಕರೆಂಟು ನಮ್ಗೆ ರಿಟರ್ನ್ ಕರೆಂಟ್ ಕೊಡಿ.
ಇಲ್ಲ ಇಲ್ಲ, ನಾನು 7 ಅವರ್ಸ್ ಇಲ್ಲ ಇಲ್ಲ, ನನ್ನ ಹತ್ರ ದಾಖಲಾತಿ ನಾನು ಇವಾಗಲೂ ತಗೊಡ್ತೀನಿ
ಬೇಕಾ ನೀವು ಕೇಳ್ಕೊಳ್ಳಿ.
ಮೇಡಮ್, ಇಲ್ಲಿ ಕೇಳ್ರಿ, ಇಲ್ಲಿ ನಿಮ್ಮ ಬೆಸ್ಕಾಂ ಅಧಿಕಾರಿಗಳು ಏನ್
ನಿಮಗೆ.
ಆ ಕಡೆ ಬಾ ತಿಮ್ಮಣ್ಣ, ತಿಮ್ಮಣ್ಣ
ಮಾಡ್ತಾರೆ ಅಂತಂದ್ರೆ ಲಾಗ್ ಬುಕ್ ಅಲ್ಲಿ ಎಂಟ್ರಿ ಮಾಡ್ತಾರೆ.
ಲಾಗ್
ಆ ಕಡೆ ಬಾ,
ನೀವು ಅದನ್ನ ನೋಡ್ಬಿಟ್ಟು ಇಲ್ಲಿ ಕೇಳಿ ಮೇಡಮ್, ನಾವು ಪೂರ್ತಿ ಹೇಳ್ಬಿಡ್ತೀವಿ, ನಾವ್ ಹೇಳ್ಬಿಡ್ತೀವಿ ಕೇಳಿ.
ಬುಕ್ ಈಗ ಡಿಜಿಟಲ್ ಅಲ್ಲಲ್ಲ, ಡಿಜಿಟಲ್ ಮೀಡಿಯಾ ಬಂದಿರೋದ್ರಿಂದ ನಾವು ಯಾವ್ದು ಲಾಗ್ ಬುಕ್ ಅಲ್ಲಿ ಎಂಟ್ರಿ ಮಾಡೋಕ್ಕಾಗಲ್ಲ.
ಇಲ್ಲಿ ಮೊನ್ನೆ ನೈಟ್ 2 ಗಂಟೆಗೆ ಕೊಡ್ತೀನಿ ಅಂತಂದ್ರು, 2 ಗಂಟೆಗೆ ಹೋಗಿ ಕಾತಿದ್ದೀನಿ, ಕರೆಂಟೇ ಕೊಡಿಲ್ಲ. ಬೆಳಗ್ಗೆ ಫೋನ್ ಮಾಡಿದ್ರೆ ಅಣ್ಣ ನಾವು ಕೊಟ್ಟಿದ್ರೆ ನೀನು ಹೋಗಿಲ್ಲ ತೋಟ ಹತ್ರಕ್ಕೆ ಅಂತ ಮಾತಾಡ್ತಾರೆ.
ಬಮ್ಮ ಈ ಕಡೆ ಬಮ್ಮ, ಬಮ್ಮ
ನೀವು ಹೋಗಿದ್ದೀರಾ ಬಿಟ್ಟಿದ್ದೀರಾ ಅಂತ ನೋಡೋಕ್ಕಾಗಲ್ಲ.
ಅರ್ಧ ಬುಕ್ಕಲ್ಲಿ ನೋಡಿದ್ರೆ ಬುಕ್ಕಲ್ಲಿ ಎಂಟ್ರಿ ಮಾಡಿರ್ತಾರೆ. ಈ ಖುದ್ದ ಅಲ್ಲಿ ನಾವೇನ್ ಸುಳ್ಳು ಹೇಳ್ತೀವಿ ಹೋದ್ರೆ ಹೋಗ್ಲಿ, ನಮ್ಗೇನು 2 ಗಂಟೆಯಲ್ಲಿ ನಿದ್ದೆ ಹೋಗ್ಬೇಕು ಅನ್ನೋದೇನು ಜ್ಞಾನ ಇರಲ್ಲ ನಮ್ಗೆ.
ಅಲ್ಲ, ನೀವು ಅಲ್ಲಲ್ಲ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹೋಗ್ಲೆ ನಾವು ಅಲ್ಲಿ ಹೋಗಿ ಕಾತ್ಕೊಬೇಕು ಹೋಗ್ಲಿ ತೋಟಗಳ ಹತ್ರ.
ಏನಂತ ನೋಡಪ್ಪ, ನಮಗೆ ಪವರ್ ನನಗೆ 4 ಅವರು ಬೆಳಗ್ಗೆ ಕೊಟ್ರೆ ನೈಟು 3 ಅವರ್ ಕೊಡಿ ಅಂತ ಮೆಸೇಜ್ ಬರ್ತದೆ.
ಅಲ್ಲಿ ಕಾತ್ಕೊಂಡಿದ್ದು ಕರೆಂಟ್ ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿದ್ದೀರಾ ನಾನ್ ಮಾತಾಡ್ತಾರೆ. ನೀವ್ ಹೆಂಗೆ ಐಡೆಂಟಿಫೈ ಮಾಡ್ತೀರಾ ಅವ್ರು ಕೊಟ್ಟಿರ್ತಾರಂತ?
ಅಲ್ಲಿ ಲೋಡ್ ಅಸೆಸ್ಮೆಂಟ್ ಸಿಗತ್ತೆ ನಮಗೆ. ಡಿಜಿಟಲ್ ಮೀಟರ್ಸ್ ಇರೋದು ಇವಾಗ. ನೀವು ನಾವು ಏನು ಕಣ್ಣಲ್ಲಿ ಹೋಗಿಬಿಟ್ಟು ತಿದ್ದೋ ಪಡಿಕೆ ಮಾಡೋಕ್ಕಾಗೋದಿಲ್ಲ.
ಮತ್ತೆ ಅವ್ರೇನ ಮಾಡ್ಬೋದು ಕಂಪ್ಯೂಟರ್ ಮಾಡ್ದಂಗೆ.
ಎಲ್ಲಿ ಕಂಪ್ಯೂಟರ್ ಮಾಡೋ ಥರ ಅಲ್ಲ, ಅಲ್ಲಿ ಡಿಜಿಟಲ್ ಮೀಟರ್ ಆಲ್ರೆಡಿ ಇನ್ಸ್ಟಾಲ್ಡ್ ಇರುತ್ತೆ.
ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇವಾಗ 9:30 ಕೊಟ್ಟಿದ್ದಾರೆ ವಕ್ಲೇರಲ್ಲಿ ಫೀಡರ್ F6 F6 9:30ಯಿಂದ 11, 1:30ವರೆಗೂ ಕೊಡ್ತಾರೆ.
ಯಾವ ಫೀಡರ್? F6 ಹಳ್ಳಿ ಫೀಡರ್ ತಾನೇ ತಾವು ಮಾತಾಡ್ತಿದ್ದೀರಾ?
ಅಲ್ಲ ಅಲ್ಲ, Narsapura feeder, Narsapura industrial area.
Narsapura Industry ಏರಿಯಾದು. ನೀವು ಇಂಡಸ್ಟ್ರಿ ಬಗ್ಗೆ ಮಾತಾಡ್ತೀರಾ, ಅಗ್ರಿಕಲ್ಚರ್ ಮಾತಾಡ್ತೀರಾ?
ಅಗ್ರಿಕಲ್ಚರ್ಗೆ 9:30 ಕೊಟ್ಟಿದ್ದಾರೆ 3 ಫೇಸ್ ಕರೆಂಟು, 1:30ವರೆಗೂ ಕೊಡಬೇಕು. 4 ಸರಿ ತೆಗಿತಾರೆ, half an hour half an hour. ಆ 2 ಅವರ್ ಕರೆಂಟ್ ಯಾರು ಕೊಡ್ತಾರೆ?
ಬ್ಯಾಲೆನ್ಸ್ ಮಾಡಿದೀವಲ್ಲ, ಎಲ್ಲೂ ನಮ್ಗೆ ಏನಾದ್ರು ಲೈನ್ ಟ್ರಬಲ್ ಬಂದಿದ್ರೆ ಅದನ್ನ ಬ್ಯಾಲೆನ್ಸ್ ಮಾಡಿ ನಿಮಗೆ ಇಲ್ಲ ಇಲ್ಲ, ನೀವು ತಪ್ಪು ಮಾಹಿತಿ ಕೊಡೋದು ಬೇಡ, ನಮಗೂ ತಪ್ಪು ಮಾಹಿತಿ ಇಲ್ಲ.
ಎಲ್ಲಿ ಕೊಡ್ತಾ ಇಲ್ವೇ? ಕೊಡ್ತೀವಿ ಅಂದರೆ ಕೊಡಲ್ಲ ಮೇಡಮ್. ನಾವು ತಪ್ಪು ಮಾಹಿತಿ ಕೊಟ್ಟು
ನಾವು ಅಲ್ಲ, ನೀವು
ಒಂದು
ಅಲ್ಲ ನಿಮ್ಮ
ಯಾವ ಸ್ಟೇಷನ್ ಪರ್ಟಿಕ್ಯುಲರ್ ಸ್ಟೇಷನ್ ಹೇಳ್ತಾ ಇದ್ದೀರಲ್ಲ, ಪರ್ಟಿಕ್ಯುಲರ್ ಸ್ಟೇಷನ್ ಅಲ್ಲಿ ರೆಕಾರ್ಡ್ ಏನಿದೆ ರೆಕಾರ್ಡ್ ಪ್ರಕಾರ ಕರೆಕ್ಟಾಗಿ 24.
ಸೆಕೆಂಡ್, ಒಂದು ಸೆಕೆಂಡ್ ಇರಪ್ಪ, ಒಂದು ಸೆಕೆಂಡ್. ಅವ್ರು ಏನು ಹೇಳ್ತಾರೆ ಹೇಳ್ಬಿಡ್ಲಿ ರೀ. ಅಲ್ಲ ಮೇಡಮ್, ಈಗ ನಿಮ್ಮ ಹತ್ರ ರೆಕಾರ್ಡ್ ಕರೆಕ್ಟ್ ಆಗಿದೆ, ರಾತ್ರಿ ವೇಳೆ ಕರೆಂಟ್ ಯಾಕೆ ಕೊಡ್ತಾ ಇಲ್ಲ?
ಹೌದು, ರಾತ್ರಿ ಕೊಡ್ತಾ ಇದ್ದೀವಿ.
ಹೌದು, ನಮ್ಮೂರಲ್ಲೇ ಕೊಡ್ತಾ ಇಲ್ಲ.
ಯಾವುದು
SLC ಮತ್ತು PUC exam ಇದೆ, ಯಾಕೆ ಕರೆಂಟ್ ಕೊಡ್ತಾ ಇಲ್ಲ ಅವರು?
ಯಾವ್ದು ಎಲ್ಲಿ ಯಾವ ತಗೊಂಡಿದ್ದೀನಿ ಹೇಳಿ.
ಸುಟ್ಟೂರ್ದು ತಗೊಳ್ಳಿ ಲೈನು, ಹೊಸಮಟ್ನಳ್ಳಿ ಅಂತ ಹೇಳ್ತಾ ಇದ್ದೀನಲ್ಲ, ಯಾವ ಪೀಡ್?
ಹೊಸಮಟ್ನಲ್ಲಿ ಯಾವ ಫೀಡರ್ ಹೇಳಿ?
ಸುಟ್ಟೂರು ಪೀಡರು
ಸುತ್ತೂರು ಫೀಡರ್ NJY supply ತಾನೇ ತಾವು ಮಾತಾಡ್ತಾರೆ.
ಯಾಕೆ ಕೊಡ್ತಾ ಇಲ್ಲ ಅವ್ನು ಕರೆಂಟು? ನೀವು ಮಾತ್ರ ಅವರನ್ನು ವಹಿಸ್ಕೊಂಡು ಮಾತಾಡ್ತೀರಾ, ಕರೆಂಟ್ ಕೊಡಲ್ಲ ಅಂತೇಳಿ.
NJY ಅಲ್ಲ, ಅದಕ್ಕೆ ಕೊಟ್ಟರೆ NJY power supply ನಾವು ಕೊಡ್ತೀವಿ.
50 ಸರಿ ತೆಗೆದು 50 ಸರಿ ಕೊಡ್ತಾರೆ. ಅಲ್ಲ, 50 ಸರಿ ತೆಗೆದು 50 ಸರಿ ಕೊಡ್ತಾರೆ ಕರೆಂಟು.
ಇಲ್ಲ ಇಲ್ಲ, ಯಾವುದು ಆ ಥರ ಇಲ್ಲ, ಯಾವುದು ಆ ಥರ ಇಲ್ಲ.
ನೀವು ಯಾಕೆ ಅವ್ರ ಹತ್ರ ಇದು ಮಾಡ್ಕೊಂತೀರಾ? ನೀವು ಕೊಡ್ತಾರೆ 7 ಅವರ್ ಕರೆಂಟಲ್ಲಿ 70 ಸರಿ ಇದು ಮಾಡ್ತಾನೆ ಅವನು. ಅಲ್ಲ, 70 ಸರಿ ತೆಗಿತಾರೆ.
ಮುದುವಾಡಿ ಲೈನ್ ಟ್ರಬಲ್ ಬಂದಿದೆ, ಲೈನ್ ಟ್ರಬಲ್ ಬಂದಾಗ ಮಾಡ್ಲೇಬೇಕು.
ಅಲ್ಲಿಗೆ ಮಾತ್ರ ನೀವು ಮಾತ್ರ ಇದು ಮಾಡ್ಕೊಂತ ಇದ್ದೀರಾ.
ಮೇಡಮ್, ಲೈನ್ ಟ್ರಬಲ್ ಬರುತ್ತೆ, ತೆಗಿತಾರೆ, ಮತ್ತೆ ಅದನ್ನ ಮೇಕಪ್ ಮಾಡ್ಬೇಕಲ್ಲ ನಿಮ್ಮವರು.
ನೀವು
ಹೌದು, ಅಗ್ರಿಕಲ್ಚರ್ ಸಪ್ಲೈ ಅಂತೂ 7 ಅವರ್ಸ್
ಯಾರು ಕೊಡ್ತಾ ಇಲ್ಲ, ಎಲ್ಲಿ ಕೊಡ್ತಾ ಇದಾರೆ? ರಾತ್ರಿ ಹೋಗಿ ಬೋರ್ವೆಲ್ ಹತ್ರ ಮಲಗಬೇಕು.
ಇನ್ನೊಂದು ಮೇಡಮ್, ಕರೆಂಟ್ ಕೊಟ್ರು ವೋಲ್ಟೇಜ್ ಕೊಡಲ್ಲ.
ಈಗ ನೈಟ್ ನೀವು ಸಪ್ಲೈ ಬೇಡ ಅಂತ ಕೊಡ್ತಿದ್ರೆ ನಿಮ್ಮ ಮನ್ವಿ ಕೊಡಿ, ನಾನು ಹಂಗೆ ಅದಕ್ಕೆ ಇಟ್ಕೊಡ್ತೇನೆ.
ನೈಟ್ ನಾನು ಸಪ್ಲೈ ಬೇಡ ಅಂತ ಕೇಳ್ತಾ ಇಲ್ಲ.
ಮತ್ತೆ
ಸಿಂಗಲ್ ಫೇಸ್ ಹಾಕಿ ಕೊಡ್ತಾ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸ ಏನ್ ಮಾಡ್ಬೇಕು?
ಕರೆಂಟೇ ಕೊಡ್ರಿ ಅಂತ ಕೇಳ್ತಾ ಇರೋದು
ಸಿಂಗಲ್ ಫೇಸ್ ಯಾವ RR number ಇದೆ ಅಲ್ಲ, ನಾವು ಸಿಂಗಲ್ ಫೇಸ್.
ಡೆಲ್ಟಾನು ಕೊಡ್ತಾ ಇಲ್ಲ, ಸಿಂಗಲ್ ಫೇಸು ಕೊಡ್ತಾ ಇಲ್ಲ, ಮಕ್ಕಳು ಓದೋದು ಹೆಂಗೆ?
ನಾರಾಯಣಗೌಡ್ರೆ, ಒಂದ್ ನಿಮಿಷ, ನಿಮ್ಮ ಮನವಿಗೆ ನಾನು ಸ್ಪಂದಿಸ್ತಾ ಇದ್ದೀನಿ, ನಿಮ್ಮ ಮನವಿಗೆ ಹೇಳ್ತಾ ಇದ್ದೀನಿ.
ಅಲ್ಲ ಮೇಡಮ್, ನೀವು ಕರೆಂಟೇ ಕೊಡ್ತಾ ಇದಾರೆ, ಕರೆಂಟೇ ಇಲ್ಲ ಅಂತ ಹೇಳಿದ್ರೆ ನಾವ್ ಇನ್ನೇನ್ ಮಾಡೋಣ?
ಎಲ್ಲೆಲ್ಲಿ ನೀವು ಒಂದ್ ನಿಮಿಷ ಮನವಿ ಏನಿದೆ ಕೊಡಿ, ಅದ್ರ ಪ್ರಕಾರ ನಾನು ಆಕ್ಷನ್ ತಗೊಂಡಿರೋದಕ್ಕೆ ನಿಮಗೆ ಪ್ರೂಫ್ ಕೊಡ್ತೀವಿ.
50 ಸರಿ ತೆಗೆದು 50 ಸರಿ ಕರೆಂಟ್ ಕೊಡ್ತಾ ಇದ್ದಾನೆ.
ಟಮ್ಕಾ ಡಿವಿಷನ್ಗೆ ನಾನೇ ಫೋನ್ ಮಾಡಿ ಹೇಳಿದ್ದೀನಿ, ವೋಲ್ಟೇಜು ಬರ್ತಾ ಇಲ್ಲ ಸರ್, ಎಲ್ಲ ಮೋಟ್ರ್ಗಳು ಹೋಗ್ತಾ ಇದ್ದಾವೆ ಅಂತ ಮತ್ತೆ ಫೋನ್ ಮಾಡಿ.
ಎಲ್ಲಿ
ಟಮ್ಕಾ division madam, F4.
F4 ಫೀಡರ್ದು ಯಾರಿಗೆ ಮಾತಾಡಿದ್ರಿ?
ಹೌದು ಮೇಡಮ್. ಅವ್ರು ಯಾರೋ ಫೋನ್ ಎತ್ಕೊಂಡಿದ್ರು, ಇನ್ಸ್ಪೆಕ್ಟರ್ ಯಾರೋ ಫೋನ್ ಮಾಡಿ ಹೇಳಿದ್ಮೇಲೆ ಇನ್ನೊಂದು ಪಾಯಿಂಟ್ ರೈಸ್ ಮಾಡಿದ್ದೆ, ನಾವಾಗ ಮೋಟ್ರ್ ಆನ್ ಆಗಿದ್ದಾವೆ. ಆ ಥರ ಮಾಡಿ ನಾವೇನು ಮಾಡೋದು?
ಪಾಯಿಂಟ್ ರೈಸ್ ಮಾಡಕ್ ಬರಲ್ವಲ್ಲ
ಹಾಗೆ ಒಂದೊಂದು ಪಾಯಿಂಟ್ ರೈಸ್ ಮಾಡಿ ಅಂತ ಹೇಳ್ತಾ ಇದ್ದೆ ನಾನು ಫೋನಲ್ಲೇ.
ನಾವು, ಯಾವ್ದೊಂದು ಪಾಯಿಂಟ್ ಆ ಥರ ರೈಸ್ ಮಾಡಕ್ ಬರೋದೇ ಇಲ್ಲ.
ಇವಾಗ ನಿಮ್ಗೆ ಡೌಟ್ ಇದ್ರೆ ನಾನು ರೆಕಾರ್ಡ್ ಮಾಡಿ ನಿಮ್ಗೆ ಕಳಿಸ್ತೀನಿ.
ಅಲ್ಲ ಮೇಡಮ್, ಈಗ
ಒಂದ್ ನಿಮಿಷಕ್ಕೆ ರೈಸ್
ಮೇಡಮ್. ಎಲ್ಲ ಕಲ್ತಿದ್ದಾರೆ ಬಿಡ್ರಿ ನಿಮ್ಮವರು, ಯಾರು ಕಲಿದಿರೇನಿಲ್ಲ, ಪ್ರತಿಯೊಂದು ಕಲ್ತಿದ್ದಾರೆ.
ಅಲ್ಲಲ್ಲ, ಒಂದ್ ಹೇಳ್ತೀನಿ ಕೇಳಿ.
ಇವಾಗ ನಿಮ್ಗೆ ವಿಡಿಯೋ ಸಮೇತ ರೆಕಾರ್ಡಿಂಗ್ ಸಮೇತ ನಾವು ಕೊಡಿಸ್ತೀರಿ, ಏನು ಮಾಡ್ತೀರಾ
ಕರೆಂಟ್ ಹೋಯ್ತು ಅಂದ್ಕೊಳ್ರಿ, ಸ್ಟೇಷನ್ ಸ್ವಿಚ್ ಆಫ್ ಮಾಡಿ ಮಾಡ್ಕೊಳ್ತಾರೆ ಫೋನು.
ಕೊಡಿಯಪ್ಪ, ನಮ್ಗೆ ಸಭೆ
ಮತ್ತೆ ನಾವ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ಬೇಕು, ಏನ್ ಸರ್ ಸ್ವಿಚ್ ಆಫ್ ಮಾಡಿದ್ದಾರೆ ಅಂತ.
ಏ ಇರೋ, ಅಲ್ಲೋ ಪ್ರತಿಯೊಂದೂ ಮೇಡಮ್ ಅವ್ರಿಗೆ ನೀವು ತಲುಪ್ಸಕ್ಕಾಗಲ್ಲ. ರಾತ್ರಿ 6 ಗಂಟೆಯಿಂದ 10 ಗಂಟೆ ಗಂಟೆ ಕರೆಂಟ್ ತೆಗಿತಾರೆ. ಅವ್ರು ಮಲಗಿದಾಗ ವಿದ್ಯಾರ್ಥಿಗಳಿಗೆ ಇದು ಕೊಡ್ತಾರೆ, ಕರೆಂಟ್ ಕೊಡ್ತಾರೆ. ಅವ್ರು ಹೆಂಗ್ ಓದ್ಬೇಕು?
ನಾರಾಯಣಗೌಡ್ರೆ, ಒಂದೇ ಒಂದ್ ನಿಮಿಷ.
ಅಲ್ಲ, ಹೆಂಗ್ ಓದ್ಬೇಕು ಹೇಳು?
ನಾವು ಆಲ್ರೆಡಿ ಪೇಪರ್ ಅಲ್ಲಿ ಕೊಟ್ಟಿದೀವಿ, ಓಪನ್ ಡೆಲ್ಟಾ ಕೊಡ್ತಾ ಇದೀವಿ.
ಏನ್ ಮೇಡಮ್ ಕೊಡ್ತಿದ್ರಾ?
ಎಲ್ಲಿ ಒಂದೇ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಎಲ್ಲಿ ನೀವು RR numbers ಆ ಥರ, ಒಂದ್ ನಿಮಿಷ, ನಾವು
ಅಲ್ಲಲ್ಲ, ಒಂದ್ ಹೇಳ್ತೀನಿ ಕೇಳಿ
ಇರೋಣ. ಏನು ಹೇಳಿ
ನಿಮ್ಗೆ ಸ್ಪಂದಿಸ್ತಾ ಇದೀವಿ. ಎಲ್ಲಿ ನಿಮ್ಗೆ RR numbers ಮನೆಗಳ
ನೋಡಿ ಮೇಡಮ್, current ಕರೆಕ್ಟಾಗಿ 7 ಅವರ್ ಕೊಡ್ತಾ ಇಲ್ಲ. 50 ಸರಿ ತೆಗೆದು 50 ಸರಿ ಕೊಡ್ತಾ ಇದ್ದಾರೆ.
7 ಅವರ್ ಅಂತೂ ಕೊಡ್ತಿದೀವಿ.
ಅದಕ್ಕೋಸ್ಕರ ನಾವು ಕೇಳ್ತಾರೆ ಇಷ್ಟೇ. ಇಂಧನ ಸಚಿವರು ಹೇಳ್ತಾ ಇದ್ದಾರೆ 10 ತಾಸು ಕರೆಂಟ್ ನಾವು ಕೊಡ್ತೀವಿ, ಲೋಡ್ ಶೆಡ್ಡಿಂಗ್ ಇಲ್ಲ ಅಂತೇಳಿ.
10 ತಾಸು ಬಗ್ಗೆ ನಮಗೆ ಮಾಹಿತಿ ಇಲ್ಲ,
ನೀವು ಎಷ್ಟು ಕೊಡ್ತೀರಾ ಅಷ್ಟು ಹೇಳಿ. ಇನ್ನು ಗ್ರಾಹಕರ ಸಭೆ ಮಾಡ್ತೀರಾ, 4 ಜನ ಕೂಡ ಇಟ್ಕೊಂಡು ಗ್ರಾಹಕರ ಸಭೆ ಮಾಡಲ್ಲ. ಅಲ್ಲ, ಗ್ರಾಹಕರ ಸಭೆ 4 ಜನ ಕೂಡ ಇರಲ್ಲ.
ಪೇಪರಲ್ಲಿ ಕೊಟ್ಟಿರ್ತೀವಿ.
ಏನು ಪೇಪರ್ ಎಲ್ಲ ಈ ರೈತರೆಲ್ಲ ಪೇಪರ್ ಓದ್ತಾರಾ?
ಗ್ರಾಹಕರು ಬಂದಿಲ್ಲ ಅಂದ್ರೆ ಇವಾಗ ಏನ್ ಮಾಡ್ಬೇಕು ಹೇಳಿ?
ಅಲ್ಲ, ಓದ್ತಾರೆ ಮೇಡಮ್.
ಅಲ್ಲ, ನಿಮ್ಗೆ ಇವಾಗ ಏನ್ ಮಾಡ್ಬೇಕು ಹೇಳಿ?
ಅಲ್ಲ, ಏನು ಮಾಡಬೇಡ, ಸ್ಟಾಪ್ ಮಾಡಬೇಡಿ, ಗ್ರಾಹಕರ ಸಭೆನೇ ಬೇಡ.
ಅಲ್ಲ, ಗ್ರಾಹಕರಿಗೆ ಪೇಪರ್ ನೋಟಿಫಿಕೇಶನ್ ಅಲ್ಲ ನಾರಾಯಣ್ ಗೌಡ್ರೆ, ಒಂದೇ ಒಂದ್ ನಿಮಿಷ.
4 ಜನ ಇರಲ್ಲ, ಕಾಫಿ ಟೀ ಮಾಡ್ಕೊಂಡು ಕುಡ್ಕೊಂಡು ಹಾಕಲ್ಲ ಮೇಡಮ್. ಬೆಸ್ಕಾಂ ಇಲಾಖೆ ಇರೋದು.
ಅಲ್ಲ ನಾರಾಯಣ್ ಗೌಡ್ರೆ, ನೀವು ಮಾತಾಡ್ತಿರೋದು ಬೇರೆ ತರ ಇದೆ.
ಅಯ್ಯ,
ಈಗ ಮೇಡಮ್,
ಈಗ ಗ್ರಾಹಕರ ಸಂವಾದ ಸಭೆ ಇದೆ ಅಂತ ಹೇಳ್ಬಿಟ್ಟು ಪೇಪರಲ್ಲಿ ಅನೌನ್ಸ್ ಮಾಡ್ತೀವಿ.
ಪೇಪರ್ ಎಷ್ಟು ಜನ ಓದ್ತಾರೆ ರೈತರು?
ಅಲ್ಲ ಮೇಡಮ್,
ಈಗ ಏನ್ ಮಾಡ್ಬೇಕು ಹೇಳಿ ಅದಕ್ಕೆ?
ಅಲ್ಲ, ನೀವು ಕೊಡೋ ಕರೆಂಟನ್ನ ಅಲ್ಲ ಬೋರ್ವೆಲ್ಗಳ ಹತ್ರ ಜೀವನ ಸಂಸಾರ ಮಾಡ್ಬೇಕಾಗ್ತದೆ.
ಅಲ್ಲ ಅಲ್ಲ ಇವಾಗ ಅಲ್ಲ ಒಂದೇ ಒಂದ್ ನಿಮಿಷ ಆಯ್ತು, ನೀವು ಒಂದೇ ಒಂದ್ ನಿಮಿಷ.
ಪೇಪರ್ ಬೋರ್ವೆಲ್ಗಳಿಗೆ ಹೋಗ್ತದ?
ಗ್ರಾಹಕರ ಸಂವಾದ ಸಭೆಗೆ ಇನ್ಯಾವ ತರ ನಿಮ್ಗೆ ತಲುಪಿಸ್ಬೇಕಾ? ಮನೆ ಮನೆ ಕೊಡ್ಬೇಕಾ?
ಕರಪತ್ರದ ಮುಖಾಂತರ ಹಾಕಿ, ಬೇಸಿಗೆ ಬಂದೈತೆ, ಹಾಕಿ ಕರಪತ್ರದ ಮುಖಾಂತರ.
ನಾವು ಆಲ್ರೆಡಿ ಗ್ರಾಹಕರ ಕರಪತ್ರ ಕೂಡ ಹಂಚಿದೀವಿ ಆಲ್ರೆಡಿ ಪೇಪರ್ ಅಲ್ಲಿ.
ಎಲ್ಲಿ ಒಂದು ಕರಪತ್ರ ಕೊಡಿ, ಕೊಡಿ.
ಹಾಗಾದ್ರೆ ಕರಪತ್ರ ಓದ್ತಾರೆ ಜನ ಎಲ್ಲರೂ ಕರಪತ್ರ.
ಹೌದು, ಮನೆಗೆ ಹೋದ್ರೆ ಗ್ಯಾರಂಟಿ ಹೋಗ್ತದೆ.
ಕೊಡ್ತಾರಲ್ಲ, ನಿಮ್ಮ ಪವರ್ ಮ್ಯಾನ್ಗಳು ಇದಾರಲ್ಲ, ಕೊಡ್ರಿ ಅಂತಂದ್ರೆ ಅವ್ರು ಕೊಡ್ತಾರಲ್ಲ ಇಂಥ ಕಡೆ ಇದೆ
ಹೌದು,
ಎವರಿ ನೋಡಪ್ಪ, ಒಂದೇ ಒಂದ್ ನಿಮಿಷ ಹೇಳ್ತೀನಿ.
ಅಂತ.
ಎವರಿ ಮಂತ್ ಮೂರನೇ ಶನಿವಾರ ಗ್ರಾಹಕರ ಸಂವಾದ ಸಭೆ ಲಾಸ್ಟ್ ಟೈಮ್ ತಾವು ಧರಣಿ ಮಾಡಿದಾಗ್ಲೂ ಹೇಳಿದ್ದೀನಿ. ಮೂರನೇ ಶನಿವಾರ 3 ಗಂಟೆಯಿಂದ 5:30 ತನಕ ಗ್ರಾಹಕರ ಸಂವಾದ ಸಭೆ ಇರುತ್ತೆ, ಎಲ್ಲರೂ ಪಾಲ್ಗೊಳ್ಳಿ ಅಂತ ಪೇಪರಲ್ಲೂ ಅನೌನ್ಸ್ ಮಾಡಿದೀವಿ, ನಿಮಗೂ ಹೇಳಿದೀವಿ. ಆದ್ರೆ ನೀವು ಕರಪತ್ರದ ಮುಖಾಂತರನೇ ಹಂಚಬೇಕು ಅಂದ್ರೆ ತಿಂಗಳ ತಿಂಗಳ ಕರಪತ್ರದಲ್ಲಿ ಮೂರನೇ ಶನಿವಾರ ಇದೆ ಅಂತ ಎಲ್ಲರಿಗೂ ಮಾಹಿತಿ ಇದೆ.
ಆಯ್ತು ಮೇಡಮ್, ನೀವು ಹೇಳೋ ಪ್ರಕಾರ ನಾವು ಕೇಳ್ತೀವಿ. ನಿಮ್ಮ ಜೆಇಗಳಿರ್ತಾರೆ, ಜೆಇಗಳಾದ್ಮೇಲೆ ಪ್ರತಿ ಹಳ್ಳಿಗೂ ಪವರ್ ಮ್ಯಾನ್ ಇರ್ತಾರೆ.
ಹೌದು.
ಪವರ್ ಮ್ಯಾನ್ಗೆ ಅವರು ಇನ್ಫಾರ್ಮೇಷನ್ ಕೊಡ್ಬೋದಲ್ಲ, ಈ ಥರ ಗ್ರಾಹಕರ ಸಭೆ ಇದಪ್ಪ, ನಿಮ್ಮ ಕುಂದುಕೊರತೆಗಳಿದ್ರೆ ಮತ್ತೆ ಹೇಳ್ಬೋದು ಅಂತೇಳಿ.
ಯಾವ ಏನಂತ ಈಗ ಹೇಳ್ತಾ ಇದೀನಲ್ಲ, ಎವ್ರಿ ಥರ್ಡ್ ಸಾಟರ್ಡೆ 3 ಗಂಟೆಗೆ ಗ್ರಾಹಕರ ಸಂವಾದ ಸಭೆ ಇರುತ್ತೆ ಅಂತ ಆಲ್ರೆಡಿ ಮೊದಲು ಪೇಪರಲ್ಲೂ ಅನೌನ್ಸ್ ಮಾಡ್ತಾರೆ. ಡೈಲಿ ಎವ್ರಿ ಮಂತ್ ಮಾಡೇ ಮಾಡ್ತಾರೆ ನಮ್ಮ ತಾಲೂಕು ಅಧಿಕಾರಿಗಳು. ಎವ್ರಿ ಈ ತರ ಬಂದಾಗೆಲ್ಲ ತಮಗೆ ಮಾಹಿತಿ ಕೊಟ್ಟೇ ಕೊಟ್ಟಿದೀವಿ.
ಅಲ್ಲಿಗೆ ರೈತರು ಮಾಡೋ ಆರೋಪ ಎಲ್ಲ ತಪ್ಪು. ನಿಮ್ಮ ಅಧಿಕಾರಿಗಳು
ತಪ್ಪು.
ನಾವು ತಪ್ಪು
ಮಾತ್ರ
ನಿಮ್ಮವ್ರು
ಅಂತ ನೋಡಿ,
ಸಾಚ ಹರಿಶ್ಚಂದ್ರರು.
ಯಾಕಂದ್ರೆ ಸಮರ್ಥನೆ ಚೆನ್ನಾಗಿ ಮಾಡ್ಕೊಂತೀರ ಬಿಡಿ ಮೇಡಮ್ ನೀವು.
ಅಲ್ಲಲ್ಲ, ಒಂದ್ ಹೇಳ್ತೀನಿ ಕೇಳಿ ಮೇಡಮ್, ಈಗ ಅಲ್ಲಲ್ಲ,
ಹೌದು, ನೀವು ಸಮರ್ಥನೆ ಮಾಡ್ಕೊಳ್ತಾ ಇರೋದು. ಆಯ್ತು, ಕೇಳ್ತೀನಿ, ಅವ್ರನ್ನ ಕೇಳ್ತೀನಿ, ಯಾಕೆ ಕೊಡ್ತಾ ಇಲ್ಲ ಅನ್ನೋ ಮಾತು ಬರ್ತಾ ಇಲ್ಲ. ನೀವು ಬರೀ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ.
ಆಗಲ್ಲ. ನೀವು ಕೊಟ್ಟಿರೋದಕ್ಕೆ ದಾಖಲಾತಿ ನಾನು ಮಾಡಿದ್ದೀನಿ.
ನಾವ್ ಹಿಡ್ಕ ಆಯ್ತು ಬಿಡ್ರಿ, ಅವ್ರು ಕೊಡಿಲ್ಲ ಅಂದ್ರೆ ನಾವ್ ಕಟ್ಟಿ ಹಾಕ್ತೀವಿ ಬಿಡ್ರಿ.
ನನ್ನ ಹತ್ರ ದಾಖಲಾತಿ ಇದೆ. ಈಗ ಡೆಲ್ಟಾನು ಕರೆಂಟ್ ಕೊಡ್ತಾ ಇಲ್ಲ, ಸಿಂಗಲ್ ಪೇಸು ಕೊಡ್ತಾ ಇಲ್ಲ.
ಯಾವ ಫೀಡರ್ ಅಲ್ಲ, ಯಾವ ಒಂದ್ ನಿಮಿಷ ನಾರಾಯಣ್ ಗೌಡ್ರೆ, ನೀವು ಆಪಾದನೆ ಮಾಡ್ತಾರೆ.
ರಾತ್ರಿ ಎಲ್ಲ ಜಿಲ್ಲೆ ಪೂರ್ತಿ, ಜಿಲ್ಲೆ ಪೂರ್ತಿ ಅಲ್ಲ, ಆರೋಪ 100% ಮಾಡ್ತಾ ಇದ್ದೀನಿ ನಾನು.
ಓಪನ್ ಡೆಲ್ಟಾ ಕೊಡ್ಬೇಕು ಅಂದ್ರೆ ಒಂದ್ ನಿಮಿಷ ಹೇಳ್ತೀನಿ.
ಅಲ್ಲ, 100% ಮಾಡ್ತಾ ಇದ್ದೀನಿ.
ಓಪನ್ ಡೆಲ್ಟಾ ಕೊಡ್ಬೇಕು, ಎಲ್ಲಿ ಕೊಡ್ಬೇಕು?
ನಿಮ್ಮ ಸುಕ್ಟೂರ್ ಜೈನ್ ಕರೀರಿ, ಯಾವುದೋ ಒಂದು ಕಂಬದಲ್ಲಿ ಅದು ಮರ ಇದೆಯಪ್ಪ, ಚೇಂಜ್ ಮಾಡಿ 4 ದಿನ ಆಗಿದೆ, ಇವಾಗ ಮಾಡಿಲ್ಲ.
ಎಲ್ಲಿ ಕೊಡ್ಬೇಕು ಓಪನ್ ಡೆಲ್ಟಾ? ಅಲ್ಲ, ಓಪನ್ ಡೆಲ್ಟಾ ಎಲ್ಲಿ ಕೊಡ್ಬೇಕು ಅಂತ ಹೇಳಿ ನೀವು ರೈತರು ಕೊಡ್ಬೇಕು ಅಂತಂದ್ರೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹೌದು, ರಾತ್ರಿ 10ರಿಂದ ಬೆಳಗ್ಗೆ ಸಾಯಂಕಾಲ 6ರಿಂದ ರಾತ್ರಿ 10 ಗಂಟೆ ಗಂಟೆ ಇರಬೇಕು.
ಓಪನ್ ಡೆಲ್ಟಾ ರೈತರು ಕೊಡ್ಬೇಕಾಗಿರೋದ ಮನೆಗಳಿಗೆ ವಿದ್ಯಾರ್ಥಿಗಳಿಗೆ.
ವಿದ್ಯಾರ್ಥಿಗಳು ಕೇಳ್ತಾ ಇರೋದು ನಾನು.
ಯಾರು ಈ ವಿದ್ಯಾರ್ಥಿಗಳು ಯಾವ ಯಾವ ಏರಿಯಾದಲ್ಲಿ ಎಷ್ಟು RR number ಸಮೇತ ದಾಖಲಾತಿ ತಗೊಂಡಿದ್ದೀನಿ, ಯಾವ್ದಕ್ಕೆ ಕೊಡಬಾರ್ದು ಅನ್ನೋದನ್ನ ಡಿಸಿಷನ್ ಕನ್ಸರ್ನ್ ಕೊಟ್ಟಿದ್ದೀನಿ.
ಇನ್ನು ಅವ್ರೇನು ಬುಡ್ಡಿ ದೀಪಗಳಲ್ಲಿ ಓದ್ತಾರ? ನಾವೇನೋ ಸುಳ್ಳು ಹೇಳ್ತಾ ಇದ್ದೀರಾ ಹಳ್ಳಿಗಳಲ್ಲಿ?
ಯಾವ್ದು ನೀವು ಸುಳ್ಳು ಹೇಳ್ತಾ ಇದ್ದಾರೆ, ನನ್ನ ಇದ್ರೆ ದಾಖಲಾತಿ ಕೊಡಿ, ಈ ತರ ಫೀಲ್ಡ್ ಅಲ್ಲಿ ಇಷ್ಟು ಜನ ಇದ್ದಾರೆ ಅಂತ ಕೊಡಿ.
ಅಲ್ಲ, ಹಳ್ಳಿಗಳಲ್ಲಿ ಸುಳ್ಳು ಹೇಳ್ತಾ ಇದ್ದಾರಾ? ಅಲ್ಲ, ಹಳ್ಳಿಗಳಲ್ಲಿ ಸುಳ್ಳು ಹೇಳ್ತಾ ಇದ್ದಾರಾ ಮೇಡಮ್?
ಅಲ್ಲ, ಈಗ ನಾವು ಸರ್ವೆಗೆ ಹೋಗ್ಬೇಕಾ?
ಯಾವಾಗ ಕೊಡ್ಬೇಕು?
ಅಲ್ಲ,
ಅಲ್ಲ,
ನಾನ್ ಸರ್ವೆ
ನಾನು ಕೊಟ್ಟ ಮೇಲೆ ನಿಮ್ಮ KEB lakh lakh ಸಂಬಳ ಮಾಡ್ಬಿಡ್ತಾರೆ.
ನಾನ್ ಸರ್ವೆ ಮಾಡ್ಬೇಕು ಇವಾಗ. ಮಾಡೋ ಕೆಲಸ ಬಿಟ್ಬಿಟ್ಟು, ತೋಟದಲ್ಲಿ ಕೆಲಸ ಬಿಟ್ಬಿಟ್ಟು ನಾವು ಸರ್ವೆ ಮಾಡ್ಕೊಂಡ್ ಬರ್ಬೇಕು.
ಮಾಡ್ಸಿದೀನಿ ನೋಡಿ, ನಾನ್ ಸರ್ವೆ ನೀವು ಮಾಡಿದ್ರಪ್ಪ, ನಾನ್ ಸರ್ವೆ ಮಾಡ್ಸಿದ್ದೀನಿ.
ಯಾವ್ಯಾವ ನಂಬರ್ ಅಲ್ಲಿ, RR number ಅಲ್ಲಿ ಬರ್ತಾ ಇಲ್ಲ ಕರೆಂಟು ಅಂತ ಮತ್ತೆ ಹೇಳ್ತಾ ಇದೀರಲ್ಲ ನೀವು.
ಯಾವ್ದಕ್ ಕೊಡ್ಬೇಕು ಇಲ್ಲ ಅಂತ ಕೂಡ ಡಿಸೈಡ್ ಮಾಡಿದ್ದಾರೆ ನಮ್ಮ ಲೋಕಲ್ ಅಥಾರಿಟಿಗೆ, ನಮ್ಮ ಗೌರ್ಮೆಂಟ್ ಇಂದ ನಮ್ಗೆ ಆರ್ಡರ್ ಮಾಡಿದ್ದಾರೆ.
ಆಯ್ತು, ಇವಾಗ ಮೊನ್ನೆ ಗ್ರಾಹಕರ ಸಭೆ ಮಾಡಿದ್ರಲ್ಲ, ಎಷ್ಟು ಜನ ರೈತರಿದ್ದಾರೆ?
ಯಾವ್ದದು? ಹೌದು,
ಫೋಟೋಗಳು ತರಿಸ್ರಿ, ಎಷ್ಟೆಷ್ಟು ಜನ ಇದ್ದಾರ?
ಯಾವ ಸಬ್ ಗ್ರಾಹಕರ ಸಂವಾದ ಸಭೆ ಮಾಡೋದು ನೋಡಿ.
ತರಿಸ್ರಿ. ಯಾಕಂದ್ರೆ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಪ್ರತಿಯೊಂದು ಡಾಕ್ಯುಮೆಂಟನ್ನು ನಾನು ತಗೊಂತೀನಿ ಅಂತೇಳಿ ತೆಗೀರಿ.
ಹೌದು, ಎಷ್ಟು ಎತ್ಕೊಂಡ್ ನಿಂದ ಗ್ರಾಹಕರ ಸಂವಾದ ಇಲ್ಲಿ ಲೋಕಲ್ ಅಲ್ಲಿ RSB ಇದ್ದಾರೆ.
ಎಷ್ಟೆಷ್ಟು ಜನ ಇದ್ದಾರೆ ತರಿಸ್ರಿ. ಅಲ್ಲ, ಆಯ್ಕೆ ಮಾಡ್ಕೊಂಡ್ರೆ 4 ಜನ ಇರಲ್ಲ, ಅದು ಗ್ರಾಹಕರ ಸಭೆ ಅಲ್ಲ, ಅದು ಗ್ರಾಹಕರ ಸಭೆ.
ನೀವು ಎಲ್ಲರೂ ಬನ್ನಿ, ಅವತ್ತೆಲ್ಲರೂ ಭಾಗವಹಿಸಿ, ನಾವು ಬೇಡ ಅಂತ ಹೇಳಿಲ್ಲ.
ಮೇಡಮ್, ನಾವೊಂದು ಹೇಳ್ತೀನಿ ಕೇಳಿ, ಒಂದು TC ಬೇಕಾದ್ರೆ 6 ತಿಂಗಳು ಹೋಗ್ಬೇಕು ಅಲ್ಲ. ಅದರಲ್ಲಿ ಇದು ರಾಜಕೀಯ ಮಾಡೋದು ಅದೆಲ್ಲ ಬೇಡ.
ನಿಮ್ದು ಇವಾಗ ಏನಿದೆಯೋ ಕೊಡಿ. ಅಲ್ಲ, ನಿಮ್ದು ಏನಿದೆಯೋ ಮಾಹಿತಿ ನಮ್ಮ ಹತ್ರಲ್ಲಿ ನೋಡಿ.
ಅಲ್ಲಲ್ಲ, ನಾನು ಕೊಡೋದಲ್ಲ, ನಾವು ಕೇಳ್ತಾ ಇದ್ದಿಷ್ಟೇ, ನಾವು ಕೇಳ್ತಾ ಇದ್ದಿಷ್ಟೇ ಮೇಡಮ್.
ನೋಡಿ ನಾರಾಯಣಗೌಡ್ರೆ, ನಾನು 7 ಅವರ್ಸ್ ಪವರ್ ಸಪ್ಲೈ ಕೊಡಬೇಕು.
ಇಲ್ಲ ಕರೆಂಟ್ ಕೊಡೋಕ್ಕಾಗುತ್ತಾ? ಆಗಲ್ಲ.
ನಾನು 7 ಅವರ್ಸ್ ಪವರ್ ಸಪ್ಲೈ ಕೊಡ್ತೀನಿ.
ಕೊಟ್ಟು ಕರೆಂಟು ಎಷ್ಟು ಅವರಿಂದ ಎಷ್ಟು ಅವರ್ ಕೊಡ್ತೀರಾ? ಇವತ್ತು ಮಾರ್ಚ್ ಏಪ್ರಿಲ್ ಮಕ್ಕಳ ವಿದ್ಯಾಭ್ಯಾಸ ಇದೆ. ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕರೆಂಟ್ ತೆಗಿಬಾರ್ದು. ಬೆಳಗ್ಗೆ 4 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಮಕ್ಕಳು ಓದೋವರೆಗೂ ಕರೆಂಟ್ ತೆಗಿಬಾರ್ದು. ಇದು ನಮ್ಮ ಇದು
ಈ ಪಂಪ್ ಸೆಟ್ಗೆ ಕೊಡೋದು ಅಷ್ಟೇ ಮೇಡಮ್.
ನೀವು ಕರೆಂಟ್ ತೆಗಿಬೇಡಿ ಅಂತ ಹೇಳ್ತಾ ಇದ್ದು ಯಾವ ಫೀಡರ್ದು ಹೇಳಿ.
ಎಲ್ಲಾ ಕಡೆನೂ ಮೇಡಮ್, ನಾವು ನಮ್ ಸ್ವಂತದ ಕೇಳ್ತಾ ಇಲ್ಲ, ನಾವು ಇಡೀ ಜಿಲ್ಲೆದೆಲ್ಲ ಕೇಳ್ತಾ ಇರೋದು ನಾವು, ಎಲ್ಲಾ ಮಕ್ಳಿಗೂ ಆಗ್ಲಿ ಅಂತ.
ಎಲ್ಲ ಕಡೆ ಮೇಡಮ್ ಒಂದಂತ ಹೇಳ್ತಾ ಇರ್ತಲ್ಲ ನಾವು. ಇದು ಒಳ್ಳೆ ಚೆನ್ನಾಗೈತಲ್ಲ ಇದು. ಅಯ್ಯ
ಎಲ್ಲಾ ಮಕ್ಕಳಿಗೂ ಹೇಳ್ತಾ ಇದೀನಿ, ನಾವು ನಿರಂತರ ಜ್ಯೋತಿ ಪವರ್ ಸಪ್ಲೈಯಲ್ಲಿ ಲೈನ್ ಟ್ರಬಲ್ ಇದ್ದಾಗ ಅದು ಬಿಟ್ಟು ಮಿಕ್ಕಿದ ಟೈಮಲ್ಲಿ ಯಾವ್ದು ಕರೆಂಟ್ ತೆಗ್ದಿಲ್ಲ.
ಹಾ, ಇನ್ನು ತೆಗಿಬಾರ್ದು ಅಂತ ಹೇಳ್ತಾ ಇರೋದು ನೀವು.
ಅಗ್ರಿಕಲ್ಚರ್ ನಾವು ಅದೇ ಲೈನ್ ಟ್ರಬಲ್ ಒಂದು ಬಿಟ್ಟು ಮಿಕ್ಕಿದ ಟೈಮಲ್ಲಿ ನಾವು ಯಾವುದೇ ತರ ಕರೆಂಟ್ ತೆಗ್ದಿಲ್ಲ.
ನಾವು
ಲೋಡ್ ಶೆಡ್ಡಿಂಗು ನಮ್ಗೆ ಇವಾಗ ಅನ್ವಯಿಸಿಲ್ಲ, ಮಾಡಿಲ್ಲ ನಾವು ಇಲ್ಲಿ ತನಕ ಲೋಡ್ ಶೆಡ್ಡಿಂಗು ಕೂಡ.
ಆಯಿತು, ನಿಮ್ಮ ಪ್ರಕಾರ ಒಪ್ಕೊತೀವಿ. ನೀವು ಹೇಳ್ತಾ ಇರೋದೇನು, ನಮ್ಗೆ ಎಲ್ಲಿ ಕರೆಂಟ್ ಕೊಡಲ್ಲ, ಎಲ್ಲಿ ರೈತರು ಕೊಡಲ್ಲ, ಎಷ್ಟು ಸರಿ ತೆಗಿತಾರೆ ಅಂತೇಳಿ ವಿತ್ ವಿಡಿಯೋ ಸಮೇತ ಕೊಟ್ಟರೆ ನೀವು ಅವರ ಸಸ್ಪೆಂಡ್ ಮಾಡ್ತೀರಾ?
ಸಸ್ಪೆಂಡ್ ಅಂದ್ರೆ ಅದನ್ನ ಬ್ಯಾಲೆನ್ಸ್ ಮಾಡಿ ಕೊಡ್ತೀವಿ ನಾರಾಯಣ್ ಗೌಡ್ರೆ.
ಸಸ್ಪೆಂಡ್ ಮಾಡ್ತೀರಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಅದೇ ದಿನ ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನಾರಾಯಣ್ ಗೌಡ್ರೆ.
ಅಲ್ಲ, ಯಾವಾಗ? ಅಲ್ಲ ಮೇಡಮ್, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆ ಒಣಗೋದ್ಮೇಲೆ ಬೆಳೆಗೆ ಎಲ್ಲ ನೀರು ಸತ್ತೋದ್ರ ಮೇಲೆ ಹಾಲಟ್ಟೋದೇನಿಲ್ಲ, ಬದುಕಿದಾಗ ಹಾಲಟ್ ಬೇಕು.
ಈಗ 4 ತಾಸು ಪವರ್ ಸಪ್ಲೈ ಕೊಡ್ಬೇಕು. 4 ತಾಸು ಪವರ್ ಸಪ್ಲೈ ಕಂಟಿನ್ಯೂಸ್ ಆಗಿ ಕೊಡ್ತಾ ಇರ್ತೀವಿ. ಏನೋ ಲೈನ್ ಫ್ಯೂಸ್ ಆಫ್ ಕಾಲ್ ಬಂತು, ಅವಾಗ LC ತಗೊಳ್ಳೋ ಸಂದರ್ಭ ಬಂದಿರುತ್ತೆ.
ಬರೀ ಏನು ಬೇಸಿಗೆಯಲ್ಲಿ ಮಾತ್ರನಾ?
ಏನು ಬೇಸಿಗೆಯಲ್ಲಿ ಮಾತ್ರ ಅಲ್ಲವಲ್ಲ,
ಬೇಸಿಗೆಯಲ್ಲಿ ಮಾತ್ರನಾ ಲೈನ್ ಟ್ರಬಲ್ ಬರೋದು, ಲೋಡ್ ಶೆಡ್ಡಿಂಗ್ ಬರೋದು
ಮೇಡಮ್ ಈಗ ಒಂದ್ ಇರು ಗಡ್ರ, ಒಂದ್ ನಿಮಿಷ
ಎಲ್ಲಾ ಟೈಮ್ ಲೋಡ್ ಶೆಡ್ಡಿಂಗ್
ಎಲ್ಲ ಇದು ಮಾಡ್ತೀರಲ್ಲ ನೀವು, ನಿಭಾಯಿಸ್ಕೊಂತೀರಿ ಚೆನ್ನಾಗಿ.
ಮೇಡಮ್ ಅವ್ರೆ, ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಕೇಳ್ರಿ ಮೇಡಮ್ ಅವ್ರೆ, ಈಗ ಸಮಸ್ಯೆ ಬಂದೇ ಬರುತ್ತೆ, ಯಾರು ಅದನ್ನ ನೋಡ್ಕೊಂಡಿರಕ್ಕಾಗಲ್ಲ. ಸಮಸ್ಯೆ ಬಂದಾಗ ಆ ವೇರಿಯೇಷನ್ ಇರುತ್ತೆ, ಅದನ್ನ ಮೇಕಪ್ ಮಾಡಕ್ ಹೇಳಿ.
ಅದನ್ನ ಬ್ಯಾಲೆನ್ಸ್ ಮಾಡಿ ಕೊಡ್ತೀವಿ, ಅದು ಮೇಕಪ್ ಮಾಡಿ ಡೈರೆಕ್ಷನ್.
ಮಾಡ್ತಾ ಇಲ್ಲ ನಿಮ್ಮವರು, ನಿಮ್ ಬೆಸ್ಕಾಂ ಅಲ್ಲಿ ಪೀಡರ್ಗಳಲ್ಲಿ ಮಾಡ್ತಾ ಇಲ್ಲ.
ಖಂಡಿತ ಯಾವ ಫೀಡರ್ ಅಲ್ಲ, ನಾನು ಆರ್ಡರ್ ಮಾಡ್ತೀನಿ.
ನೀವು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿ ಅವ್ರಿಗೆ.
ಯಾವ ಫೀಡರ್ ಕೊಟ್ಟಿಲ್ಲ ಅಂತ ನನ್ನ ಗಮನಕ್ಕೆ ಬಂದ್ರೆ ಖಂಡಿತ ನಾನು ಆಕ್ಷನ್ ಈಗ ಆಯ್ತು ಮಾಡ್ತೀನಿ.
ಹಾ, ಫಸ್ಟ್ ಅವ್ರಿಗೆ ಆರ್ಡರ್ ಮಾಡ್ರಿ. ಮತ್ತೆ ಕರೆಂಟ್ ಏನಾನ ಹೋದಾಗ ಫೋನ್ ಆನ್ ಆಗಿಲ್ಲ ಹೇಳ್ರಿ, ಸ್ವಿಚ್ ಆಫ್ ಮಾಡ್ತಾರೆ ಅವರು, ಸ್ವಿಚ್ ಆಫ್ ಮಾಡ್ತಾರೆ ಬೆಸ್ಕಾಂ ಅಲ್ಲಿ.
ಎಲ್ಲರೂ ಫೋನ್ ತೆಗಿತಾರಲ್ವಾ? ಯಾರು ತೆಗ್ದಿಲ್ಲ?
ಇಲ್ಲೇ ಇದಾರೆ ಇನ್ಸ್ಪೆಕ್ಟರ್, ಕೇಳ್ರಿ ಸರ್ ಸ್ವಿಚ್ ಆಫ್ ಮಾಡಿದ್ದಾರೆ ಅಂತ ಮತ್ತೆ ಅವ್ರಿಗೆ ಮಾಡಿದೀನಿ ನಾನು.
ಯಾರಪ್ಪ ಯಾರಪ್ಪ ಸ್ವಿಚ್ ಆಫ್ ಮಾಡಿರೋದು? ಏನ್ರಿ ಬತ್ತಪ್ಪ ಸ್ವಿಚ್ ಆಫ್ ಮಾಡಿದಾರೆ?
ಆ ಸ್ಟೇಷನಲ್ಲಿ ಮೇಡಮ್ ಇರಿ ಇರಿ ಇರಿ
ಸ್ಟೇಷನ್ ಅಲ್ಲಿ ಸ್ವಿಚ್ ಆಫ್ ಮಾಡ್ಕೊಳ್ತಾರೆ.
ಸ್ಟೇಷನ್ ಭಾಗದಲ್ಲಿ ಸ್ವಿಚ್ ಆಫ್ ಮಾಡ್ತಾರೆ.
ಮೇಡಮ್, BSNL network ಇರೋದು ಸ್ಟೇಷನಲ್ಲಿ.
ಹಾ
ಅದು F8 feeder BSNL ಇರೋದ್ರಿಂದ ಆ F8 feeder ಏನೋ ಫಾಲ್ಟ್ ಬಂದರೆ NJY feeder ಅಲ್ಲಿ ಸ್ಟೇಷನ್ ಫೋನ್ ಹೋಗಲ್ಲ ಮೇಡಮ್.
ಹಾ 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 F8 station ಅಲ್ಲಿ BSNL signal ಇದೆಯಾ?
ಹೌದು ಮೇಡಮ್.
ಅಲ್ಲಿ BSNL problem ಇದೆ,
ಆಫ್ ಆದರೆ F8 feeder NJY off ಆದರೆ ಅದು ಮಾತ್ರ ಅದಕ್ಕೆ ಫೋನ್ ಹೋಗಲ್ಲ.
ಇಲ್ಲ ಅಕಸ್ಮಾತ್ ಏನಾದ್ರು ಒಬ್ಬ ರೈತರಿಗೆ ಸಮಸ್ಯೆ ಆಗಿತ್ತು, ನಾವು ಸಡನ್ ಆಗಿ ಫೋನ್ ಮಾಡ್ತೀವಿ ಸ್ಟೇಷನ್ಗೆ, ಸ್ವಿಚ್
ನಾನು ಫೋನ್ ಮಾಡಿದ್ರು ಫೋನ್ ಹೋಗಲ್ಲ ಮೇಡಮ್.
ಮತ್ತೆ ಅಲ್ಲಿಗೆ ಹೋಗ್ತೀರಾ ನೀವು?
ಆಫ್ ಬಂದ್ರೆ ನಾವ್ ಯಾರಿಗೆ ಮಾಡ್ಬೇಕು?
ಅಲ್ಲೇ ಹೋಗ್ತೀರಿ, ಇಲ್ಲಾಂದ್ರೆ ಎಲ್ಲಿ ಕೊಡ್.
ಸ್ವಿಚ್ ಆಫ್ ಮಾಡಿ ಅವ್ರು ಹೇಳ್ತಾ ಇದ್ದಾರೆ.
ಫೋನ್ ಮೇಡಮ್, ಈಗ ನಮ್ಗೆ ಸ್ವಿಚ್ ಆಫ್ ಅಂತ ಬರುತ್ತಲ್ಲ,
BSNL signal problem ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅದೆಲ್ಲ
BSNL
ಇಲ್ಲ ಬೇರೆ ಅಲರ್ಟ್ ಮಾಡ್ರಿ, ಅದಕ್ಕೆ ಇನ್ನೊಂದು ನಂಬರ್
ಸ್ಟಾಪ್ ಮಾಡಿ ಸರ್ಕಾರಕ್ಕೆ ಬರೀರಿ,
ಅದು
ಅಲರ್ಟ್ ಮಾಡ್ರಿ.
ಬೇರೆ ನೆಟ್ವರ್ಕ್ ಯಾವ್ದು ಸಿಗ್ತದೆ ಬರೀರಿ.
ಕನ್ಸರ್ನ್ ಅಲ್ಲಲ್ಲ, ಕನ್ಸರ್ನ್ ಡಿವಿಷನ್ ಇದ್ದಿದ್ದಾರೆ, ಅವ್ರಿಗೆ ಮಾಹಿತಿ ಕೊಡ್ತೀನಿ. ಯಾಕಂದ್ರೆ
ಪಕ್ಕದಲ್ಲಿ ಟವರ್ ಬಂದ್ರೂ ಅಲ್ಲ, ನೆಟ್ವರ್ಕ್ ಇದ್ರೂ ಆಗಲ್ಲ.
ಇವ್ರು TLN CO.